ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಪ್ರಣವೀ ಅಕ್ಷಯ್ ಕದ್ದು. ನಾನು 2ನೇ ತರಗತಿ. ಇವತ್ತು ನಾನು ಪಾರ್ಶ್ವನಾಥರ ಭಗವಾನರ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತಾಡುತ್ತೇನೆ. ಪಾರ್ಶ್ವನಾಥರು ಜೈನ ಧರ್ಮದ 23ನೇ ತೀರ್ಥಂಕರ ಆಗಿದ್ದಾರೆ. ಅವರ ಜನ್ಮ ಬನಾರಸ್ನಲ್ಲಿ ಪೌಷಕೃಷ್ಣ ಏಕಾದಶಿಯಂದು ಉಗ್ರವಂಶದಲ್ಲಿ ಆಯಿತು. ಅವರ ತಂದೆ ಹೆಸರು ಅಶ್ವಸೇನ ಮತ್ತು ಅವರ ತಾಯಿ ಹೆಸರು ವಾಮಾದೇವಿ. ಅವರಿಗೆ ಮದುವೆ ಆಗಲಿಲ್ಲ. 30ನೇ ವಯಸ್ಸಿನಲ್ಲಿ ಜೈನೇಶ್ವರಿ ದೀಕ್ಷೆ ತೆಗೆದುಕೊಂಡರು. ಅವರು ಅಹಿಚ್ಛತ್ರದಲ್ಲಿ ಕೇವಲ ಜ್ಞಾನ ಪಡೆದರು. ವಿಶ್ವದಲ್ಲೇ ಅತೀ ದೊಡ್ಡ ಪಾರ್ಶ್ವನಾಥರ 42 ಅಡಿ ಪದ್ಮಾಸನ ಪ್ರತಿಮೆಯು ಬಾವಡಿಯಲ್ಲಿದೆ. ದೇವಭದ್ರಪುರಿಯ ಪಾರ್ಶ್ವನಾಥ ಚರಿತ್ರೆ ಪ್ರಾಕೃತ ಭಾಷೆಯಲ್ಲಿ ಒಂದು ವಿಶಿಷ್ಟ ಗ್ರಂಥ ಆಗಿದೆ. ಇದು ಭಗವಾನ್ ಪಾರ್ಶ್ವನಾಥರ 108 ಹೆಸರುಗಳನ್ನು ಒಳಗೊಂಡಿದೆ. ಹರಿತವರ್ಣರಾದ ಅವರ ಎತ್ತರ 9 ಬಿಲ್ಲಿಗಳು ಅಷ್ಟು. ಅವರ ತಪಸ್ಸಿನ ಸಮಯದಲ್ಲಿ ಸಿಂಹಗಳು ಮತ್ತು ಜಿಂಕೆಗಳು ಅವರ ಸುತ್ತಲೂ ಆಡುತ್ತಿದ್ದವು. ಕಾಮತ್ ಪಾರ್ಶ್ವನಾಥರನ್ನು ಕೇವಲ ಜ್ಞಾನವನ್ನು ಸಾಧಿಸುವುದನ್ನು ತಡೆಯುವ ಪ್ರಯತ್ನದಲ್ಲಿ ಅವರ ಮೇಲೆ ಪರ್ವತವೊಂದನ್ನು ತಳ್ಳಿದನು ಮತ್ತು ನಿರಂತರ ಮಳೆಯನ್ನು ಉಂಟು ಮಾಡಿದನು. ಅವರ ಪಾರ್ಶ್ವನಾಥರು ಕುತ್ತಿಗೆಯವರೆಗೂ ನೀರಿನಲ್ಲಿ ಮುಳುಗಿದರು. ಅವರಿಗೆ ರಕ್ಷಿಸಲು ಧರಣೇಂದ್ರನು ಅವರ ತಲೆಯ ಮೇಲೆ 1000 ಹೆಡೆಗಳು ಮೇಲಾವರಣ ಹಿಡಿದನು ಮತ್ತು ಪದ್ಮಾವತಿ ದೇವಿಯು ವಜ್ರದ ಕೊಡೆಯನ್ನು ಹಿಡಿದಳು. ಧರಣೇಂದ್ರ ಮತ್ತು ಪದ್ಮಾವತಿ ದೇವಿಯು ಪಾರ್ಶ್ವನಾಥರ ಅಕ್ಷಯಕ್ಷಂದ್ರರು. ಅವರ ಹಿಂದಿನ ಜೀವದ ಕಥೆಯು ಕೋಪದಿಂದ ಕೋಪವನ್ನು ಜಯಿಸಲು ಸಾಧ್ಯವಿಲ್ಲ ಎಂದು ನಮಗೆ ಕಲಿಸುತ್ತದೆ. ಕ್ಷಮೆ, ಶಾಂತಿ ಮತ್ತು ಕರುಣೆಯ ಪ್ರತೀಕರಾದ ಅವರ ಕ್ಷಮೆ ಪಾರ್ಶ್ವನಾಥರು ಪಾರ್ಶ್ವಮುನಿರಾಜರು ಕಾಮದ ಜೀವಿಯು ಮಾಡಿದ ಭೀಕರ ದಾಳಿಯನ್ನು ಶಾಂತವಾಗಿ ಸಹಿಸಿಕೊಂಡಾಗ ಕಾಮದ ಹೃದಯದಲ್ಲಿ ಹೊತ್ತಿಕೊಂಡ ಸೇಡಿನ ಬೆಂಕಿಯು ಶಾಂತವಾಗಿ ಶಯಿಸಿತು.
ಪಾರ್ಶ್ವಮುನಿರಾಜರು
ಅವರ ಕ್ಷಮೆಯ ಪ್ರಭಾವದಿಂದ ತಣ್ಣಗಾಯಿತು. ಪಾರ್ಶ್ವನಾಥರು ಶ್ರಾವಣ ಶುದ್ಧ ದಶಮಿಯಂದು ಸಮ್ಮೇತ ಶಿಖರ್ಜಿಯಲ್ಲಿ ಸ್ವರ್ಣಭದ್ರ ಕೂಟದಿಂದ ಮೋಕ್ಷಕ್ಕೆ ಹೋದರು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಎಲ್ಲರಿಗೂ ಜೈ ಜಿನೇಂದ್ರ.